ಮೈಸೂರು ಅರಮನೆಯ ತ್ರಿನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಚಿನ್ನದ ಕೊಳಗವನ್ನು ಈಗ ಟ್ರೆಜರಿಯಿಂದ ತೆಗೆದುಕೊಂಬರ್ತಾ ಇರತಕ್ಕಂಥದ್ದು. ಪೆಟ್ಟಿಗೆಯಲ್ಲಿ ಭದ್ರವಾಗಿ ಇಟ್ಟಿರ್ತಕ್ಕಂಥ ತ್ರಿನೇಶ್ವರದ ಮುಖವಾಡ ಮತ್ತು ಕೊಳಗವನ್ನು ಟ್ರೆಜರಿಯಲ್ಲಿ ಭದ್ರವಾಗಿ ಇಟ್ಟಿರ್ತಾರೆ. ಇದನ್ನು ಶಿವರಾತ್ರಿಯ ಹಿಂದಿನ ದಿನ ತೆಗೆದುಕೊಂಡ್ಬಂದು ದೇವಸ್ಥಾನದಲ್ಲಿಟ್ಟು ಶಿವರಾತ್ರಿಯ ದಿನ ಮಾರನೇ ಬೆಳಗ್ಗೆ 6 ಗಂಟೆಗೆ ದೇವರಿಗೆ ಅರ್ಪಿಸಲಾಗುತ್ತದೆ. ಇದು ತ್ರಿನೇಶ್ವರ ಸ್ವಾಮಿ ದೇವಸ್ಥಾನ, ಮೈಸೂರು ಅರಮನೆಯ ಅಂಗಳ, ಮೈಸೂರು. ಈಗ ತ್ರಿನೇಶ್ವರ ಸ್ವಾಮಿಯ ಕೊಳಗವನ್ನು ಪೆಟ್ಟಿಗೆಯಲ್ಲಿಟ್ಟು ಟ್ರೆಜರಿಯಿಂದ ತೆಗೆದುಕೊಂಬರ್ತಾ ಇರ್ತಕ್ಕಂಥದ್ದು ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರ್ ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಿ. ಈಗ ದೇವಸ್ಥಾನದ ಒಳ ಆವರಣಕ್ಕೆ ಈ ಒಂದು ಚಿನ್ನದ ಕೊಳಗವನ್ನು ತೆಗೆದುಕೊಂಬರ್ತಾ ಇರ್ತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ನೋಡಿ, ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯ ಒಳಭಾಗಕ್ಕೆ ತೆಗೆದುಕೊಂಡು ಬರಲಾಗುತ್ತೆ. ಈಗ ಅಲ್ಲಿ ಬಂದು ಈ ಒಂದು ಚಿನ್ನದ ಕೊಳಗದ ಸೀಲನ್ನು ಬಿಚ್ಚಿ ಕವರಿಂದ ಕೊಳಗವನ್ನು ಓಪನ್ ಮಾಡಿ ಎಲ್ಲರೂ ಕೂಡ ಪ್ರದರ್ಶನಕ್ಕೆ ಇಡಲಾಗುತ್ತೆ. ಇವತ್ತು ಶಿವರಾತ್ರಿಯ ಹಿಂದಿನ ದಿನ 7ನೇ ತಾರೀಕು ಗುರುವಾರ, ನಾಳೆ ಶುಕ್ರವಾರ 8ನೇ ತಾರೀಕು ಶಿವರಾತ್ರಿ. ಆದ್ದರಿಂದ ಈ ಚಿನ್ನದ ಕೊಳಗವನ್ನು ಈಶ್ವರ ಲಿಂಗಕ್ಕೆ ಸಮರ್ಪಿಸಲಾಗುತ್ತದೆ. ಈ ಈಶ್ವರ ಲಿಂಗಕ್ಕೆ ಸಮರ್ಪಿಸಲಾಗುತ್ತಕ್ಕಂಥ ಈ ಚಿನ್ನದ ಕೊಳಗವನ್ನು ಜಯಚಾಮರಾಜ ಒಡೆಯರವರು ಗಂಡು ಸಂತಾನಕ್ಕಾಗಿ ಮೊರೆ ಇಟ್ಟಾಗ ಅವರಿಗೆ ಶ್ರೀಕಂಠದತ್ತ ನರಸಿಂಹರಾಜ ಜನಿಸಿದಾಗ ತದನಂತರ ಈ ಒಂದು ಚಿನ್ನದ ಕೊಳಗವನ್ನು ತ್ರಿನೇಶ್ವರ ಸ್ವಾಮಿಗೆ ಅವರ ಕೋರಿಕೆಯಂತೆ, ಅವರ ಹರಕೆಯಂತೆ ಇಲ್ಲಿ ಮಾಡಿಸಿಕೊಟ್ಟಿದ್ದಾರೆ. ಸುಮಾರು 11 ಕೆಜಿ ತೂಕ ಇರತಕ್ಕಂಥ ಈ ಚಿನ್ನದ ಕೊಳಗವನ್ನು ಶ್ರೀಕಂಠದತ್ತ ನರಸಿಂಹರಾಜ ಜನಿಸಿದ ನಂತರ ಅವರ ಹರಕೆಯಂತೆ ಈ ದೇವಸ್ಥಾನದ ಲಿಂಗಕ್ಕೆ ಸಮರ್ಪಣೆ ಮಾಡಲಾಗಿದೆ. ಪ್ರತಿ ವರ್ಷ ಶಿವರಾತ್ರಿಯ ದಿನದಂದು ಟ್ರೆಜರಿನಲ್ಲಿ ಇಟ್ಟಿರ್ತಕ್ಕಂಥ ಈ ಒಂದು ಚಿನ್ನದ ಕೊಳಗವನ್ನು ತೆಗೆದುಕೊಂಡ್ಬಂದು ಶಿವರಾತ್ರಿ ದಿನ ಮಾರನೇ ದಿನ ಬೆಳಗ್ಗೆ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು, ಅಭಿಷೇಕಗಳೆಲ್ಲ ಆದಮೇಲೆ ಈ ಚಿನ್ನದ ಕೊಳಗವನ್ನು ಈಶ್ವರ ಲಿಂಗಕ್ಕೆ ಸಮರ್ಪಣೆ ಮಾಡಲಾಗುತ್ತೆ. ತಾವೀಗ ನೋಡ್ತಾ ಇರ್ತಕ್ಕಂಥದ್ದು ನೀಲಿ ಮತ್ತು ಕೆಂಪು ಬಣ್ಣದ ತಮ್ಮ ಬಟ್ಟೆಯಲ್ಲಿ ಸುತ್ತಿರ್ತಕ್ಕಂಥ ಈಶ್ವರದ ಮುಖವಾಡ ಅಂದರೆ ಕೊಳಗವನ್ನು ಈಗ ತೆಗಿತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಈ ಒಂದು ತ್ರಿನೇಶ್ವರಲಿಂಗಕ್ಕೆ ಜಯಚಾಮರಾಜ ಒಡೆಯರವರು ಗಂಡು ಸಂತಾನ ಆಗಲಿ ಅಂತ ಹರಕೆ ಹೊತ್ಕೊಂಡಿದ್ದಾಗ ಶ್ರೀಕಂಠದತ್ತ ನರಸಿಂಹರಾಜರವರು ಒಡೆಯರವರು ಧರಿಸಿದ ನಂತರ ಈ ಒಂದು ಕೊಳಗವನ್ನು ತ್ರಿನೇಶ್ವರ ಸ್ವಾಮಿಗೆ ಸಮರ್ಪಣೆ ಮಾಡಿದ್ದಾರೆ. ಸುಮಾರು 11 ಕೆಜಿ ತೂಕ ಇರತಕ್ಕಂಥ ಈ ಚಿನ್ನದ ಕೊಳಗ ಅಥವಾ ಚಿನ್ನದ ಮುಖವಾಡವನ್ನು, ಸಂಪೂರ್ಣ ಮುಖವಾಡವನ್ನು ಮಾಡಿಸಿ ಈಶ್ವರ ಲಿಂಗಕ್ಕೆ ಸಮರ್ಪಣೆ ಮಾಡಿ ಅಂದಿನಿಂದ ಅವರು ಪ್ರತಿ ಇದೊಂದು ಶಿವರಾತ್ರಿ ದಿನ ಈ ಒಂದು ಚಿನ್ನದ ಕೊಳಗವನ್ನು ಈಶ್ವರಲಿಂಗಕ್ಕೆ ಸಮರ್ಪಣೆ ಮಾಡಬೇಕು ಮತ್ತು ತದನಂತರ ಎಲ್ಲ ಭಕ್ತಾದಿಗಳಿಗೆ ದರ್ಶನಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಅವರು ಹೇಳಿರೋ ಪ್ರಕಾರ ಇವತ್ತು ಶಿವರಾತ್ರಿ ಹಿಂದಿನ ದಿನ ಈ ಒಂದು ಚಿನ್ನದ ಕೊಳಗ ಅಥವಾ ಈಶ್ವರನ ಒಂದು ಪೂರ್ಣದ ಭಾಗವನ್ನು 11 ಕೆಜಿ ಚಿನ್ನದಲ್ಲಿ ಮಾಡಿರ್ತಕ್ಕಂಥದ್ದು ಅದನ್ನು ಈಗ ಅನಾವರಣ ಮಾಡಲಾಗಿದೆ. ಈ ಒಂದು ಚಿನ್ನದ ಕೊಳಗದ ಮೇಲ್ಭಾಗದಲ್ಲಿ ಗಂಗೆಯ ಒಂದು ಚಿಕ್ಕ ಒಂದು ಮೂರ್ತಿಯನ್ನು ಕೂಡ ಮಾಡಿಸಲಾಗಿದೆ ಮತ್ತು ಬಲಭಾಗದಲ್ಲಿ ಅರ್ಧ ಚಂದ್ರನನ್ನು ಕೂಡ ಮಾಡಿಸಲಾಗಿದೆ. ತಾವೀಗ ನೋಡ್ತಾ ಇದ್ದೀರಿ, ಈಗ ಗಂಗೆಯ ಒಂದು ಚಿಕ್ಕ ಒಂದು ಮೂರ್ತಿಯನ್ನು ಕೂಡ ಅವರು ಮಾಡಿಸಿರ್ತಕ್ಕಂಥದ್ದು, ಅದನ್ನು ಕ್ಲೀನಾಗಿ ಒರೆಸಿ ಶುದ್ಧಿಯನ್ನು ಮಾಡ್ತಾ ಇರತಕ್ಕಂಥದ್ದು ನೋಡ್ತಾ ಇದ್ದೀರಾ. ಈಗ ಗಂಗೆಯನ್ನು ಈಶ್ವರನ ತಲೆ ಮೇಲೆ ಇಡ್ತಾ ಇರ್ತಕ್ಕಂಥದ್ದು, ಈಶ್ವರನ ಜಟೆಯಲ್ಲಿ ಗಂಗೆಯನ್ನು ಹಿಡಿದು ಕಟ್ಟಿಕೊಂಡಿರ್ತಕ್ಕಂಥ ಒಂದು ಸನ್ನಿವೇಶವನ್ನು ಇಲ್ಲಿ ಪ್ರತಿಪಾದನೆ ಮಾಡಲಾಗುತ್ತೆ. ಅದಕ್ಕೋಸ್ಕರವಾಗಿ ಈಶ್ವರನ ತಲೆ ಮೇಲೆ ಈ ಒಂದು ಗಂಗೆಯ ಒಂದು ಪುಟ್ಟ ಕುಂಡದ ಮೂರ್ತಿಯನ್ನು ಅವರು ಮಾಡಿಸಿ ಈಶ್ವರನ ತಲೆ ಮೇಲೆ ಇಟ್ಟಿರ್ತಕ್ಕಂಥದ್ದು ತಾವು ನೋಡ್ತಾ ಇರೀ. ಈಗ ಚಿನ್ನದ ಕೊಳಗವನ್ನು ಇಟ್ಟು ಅದರ ಮೇಲೆ ಗಂಗೆಯ ಒಂದು ಚಿಕ್ಕ ಕುಂಡದ ಮೂರ್ತಿಯನ್ನು ಈಶ್ವರನ ತಲೆ ಮೇಲೆ ಇಡಲಾಗುತ್ತೆ. ಜಟೆಯ ಮೇಲೆ ಕಟ್ಟಿಕೊಂಡಂತೆ ಕಾಣುವಂತಹ ಈ ಒಂದು ಗಂಗೆಯನ್ನು ತಾವೀಗ ನೋಡ್ತಾ ಇರತಕ್ಕಂಥದ್ದು. ಇದರ ಜೊತೆಗೆ ಈಶ್ವರನಿಗೆ ಅರ್ಧ ಚಂದ್ರವನ್ನು ಕೂಡ ಇಲ್ಲಿ ಬೆಳ್ಳಿಯ ಅರ್ಧ ಚಂದ್ರವನ್ನು ಕೂಡ ಇಲ್ಲಿ ಧರಿಸ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ಇದನ್ನು ದೇವರು ಇರತಕ್ಕಂಥ ಸತ್ಯವನ್ನು ನಮಗೆ ಸಾರುತ್ತೆ. ಮೈಸೂರು ಮಹಾರಾಜರಿಗೆ ದೈವಭಕ್ತಿ ಎಷ್ಟು ಮಟ್ಟಿಗೆ ಇತ್ತು ಎಂಬುದನ್ನು ನಮಗೆ ತೋರಿಸುತ್ತೆ. ಅವರಿಗೆ ಗಂಡು ಸಂತಾನ ವಿಳಂಬವಾದ ಕಾರಣ ಆ ತ್ರಿನೇಶ್ವರನಿಗೆ ಗಂಡು ಸಂತಾನವಾದರೆ ಚಿನ್ನದ ಕೊಳಗ ಅಥವಾ ಚಿನ್ನದ ಮುಖವಾಡವನ್ನು ಅರ್ಪಣೆ ಮಾಡ್ತೀನಿ ಅಂತ ಹೇಳಿದಾಗ, ತದನಂತರ ಶ್ರೀಕಂಠದತ್ತರ ಶಿವನದೇವರು ಜನಿಸಿದರು. ಜನಿಸಿದ ತರುವಾಯ ಈ ಒಂದು ಚಿನ್ನದ ಕೊಳಗ ಅಥವಾ ಚಿನ್ನದ ಮುಖವಾಡವನ್ನು ಅರ್ಧಚಂದ್ರಾಕೃತಿ ಮತ್ತು ಗಂಗೆ ಸಹಿತವಾಗಿ ಮಾಡಿಸಿ ಇಲ್ಲಿ ಒಂದು ತ್ರಿನೇಶ್ವರ ದೇವಸ್ಥಾನದ ಲಿಂಗಕ್ಕೆ ಸಮರ್ಪಣೆ ಮಾಡಿದರೆ, ಈ ಒಂದು ಕೊಳಗವನ್ನು ಪ್ರತಿ ವರ್ಷ ಮಾರ್ಚ್ ತಿಂಗಳಲ್ಲಿ ಬರತಕ್ಕಂಥ ಶಿವರಾತ್ರಿ ಉತ್ಸವದಂದು ಈ ಈಶ್ವರ ಲಿಂಗಕ್ಕೆ ಕೊಳಗವನ್ನು ಸಮರ್ಪಣೆ ಮಾಡ್ತಾರೆ. ಇದು ನಮ್ಮ ಜಯಚಾಮರಾಜ ಒಡೆಯವರ ದೈವಭಕ್ತಿಯನ್ನು ತೋರಿಸುತ್ತೆ. ಅವರು ನುಡಿದಂತೆ ನಡೆಯುವ ಅರಸರಾಗಿದ್ದರು ಎಂಬುದಕ್ಕೆ ಇದೇ ಸಾಕ್ಷಿಯಾಗಿದೆ. ನೋಡಿ, ಎಲ್ಲ ಸಿಬ್ಬಂದಿ ವರ್ಗದವರು, ಅರ್ಚಕರು ಎಲ್ಲರೂ ಕೂಡ ಇಲ್ಲಿ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ ಈಗ. ಮತ್ತು ಜಿಲ್ಲಾಧಿಕಾರಿಗಳು ಮತ್ತು ತಹಶೀಲ್ದಾರರು ಎಲ್ಲರೂ ಕೂಡ ಇಲ್ಲಿ ಚಿತ್ರದಲ್ಲಿ ಇರ್ತಕ್ಕಂಥದ್ದು. ಈ ಒಂದು ಚಿನ್ನದ ಕೊಳಗವನ್ನು ಈಗ ಅನಾವರಣ ಮಾಡಿ, ತದನಂತರ ಅದನ್ನು ಮತ್ತೆ ಯಥಾಪ್ರಕಾರವಾಗಿ ಹಿಂದಿನ ಕೋಣೆ, ಹಿಂದಿನ ದೇವಸ್ಥಾನದ ಹಿಂಭಾಗದಲ್ಲಿರ್ತಕ್ಕಂಥ ಕೋಣೆಯಲ್ಲಿ ಭದ್ರವಾಗಿರುತ್ತೆ. ನಾಳೆ ಬೆಳಗ್ಗೆ ಅಂದರೆ ಶಿವರಾತ್ರಿ ದಿನ 8/3/2024 ತಾರೀಕು ಶಿವರಾತ್ರಿಗೆ ಈ ಒಂದು ಚಿನ್ನದ ಕೊಳಗವನ್ನು ಅರ್ಪಿಸಲಾಗುತ್ತದೆ. ಬೆಳಗ್ಗೆ 6 ಗಂಟೆಗೆ ಸುಮಾರು ಚಿನ್ನದ ಕೊಳಗವನ್ನು ಅರ್ಪಿಸಲಾಗುತ್ತದೆ. ದೇವರಿಗೆ ಬೆಳಗಿನ ಜಾವ 4:30-5ರಿಂದಲೇ ಎಲ್ಲ ರೀತಿಯ ರುದ್ರಾಭಿಷೇಕ, ಅಭಿಷೇಕ, ಪಂಚಾಮೃತ ಅಭಿಷೇಕ, ಎಲ್ಲ ರೀತಿಯ ಅಭಿಷೇಕಗಳನ್ನು ಮಾಡಿ, ತದನಂತರ ಸುಮಾರು 6 ಗಂಟೆ ವೇಳೆಗೆ ಈ ಚಿನ್ನದ ಕೊಳಗವನ್ನು ದೇವರಿಗೆ ಸಮರ್ಪಿಸಲಾಗುತ್ತದೆ. ತದನಂತರ ನೋಡಿ, ಕಿವಿಗೆ ಕರ್ಣ ಕುಂಡಲಗಳು ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಾ. ಸುಂದರವಾಗಿರ್ತಕ್ಕಂಥ ಮೂರ್ತಿಯನ್ನು ತಾವು ನೋಡ್ತಾ ಇದ್ದೀರಾ. ಒಂದು ಚಿನ್ನದ 11 ಕೆಜಿ ತೂಕ ಇರುವಂಥ ಈ ಒಂದು ಚಿನ್ನದ ಮುಖವಾಡವನ್ನು ನೋಡಿ, ಈಗ ಮೂಲ ಮೂರ್ತಿ ಈಶ್ವರನ, ತ್ರಿನೇಶ್ವರನ ಮೂಲ ಮೂರ್ತಿಯನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಈ ತ್ರಿನೇಶ್ವರನ ಮೂಲ ಮೂರ್ತಿಗೆ ಈ ಒಂದು ಚಿನ್ನದ ಕೊಳಗವನ್ನು ಸಮರ್ಪಿಸಲಾಗುತ್ತದೆ. ತ್ರಿಗುಣಂ ತ್ರಿಗುಣಾತೀತಂ ತ್ರಿನೇತ್ರಂ ತ್ರಿನಯನಂ ಶ್ರೀಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ ಅಂತ ಒಂದು ಶ್ಲೋಕದ ಕೆಳಗಡೆ ಇರುವ ಗರ್ಭಗುಡಿಯಲ್ಲಿ ತ್ರಿನೇಶ್ವರನ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ತಾವು ನೋಡಿದ್ದೀರಿ. ಈಗ ನಾವು ನೋಡ್ತಾ ಇದ್ದೀರಿ, ಈಗ ಗರುಡಗಂಬ ಮತ್ತು ಧ್ವಜಸ್ತಂಭವನ್ನು ಕೂಡ ಇಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಹಿಂಭಾಗದಲ್ಲಿ ನಂದಿ ಮತ್ತು ಗರುಡ ಸ್ತಂಭ ಮತ್ತು ಧ್ವಜಸ್ತಂಭ ಇರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಾ. ನೋಡಿ, ಅತ್ಯಂತ ಶಾಸ್ತ್ರೋಕ್ತವಾಗಿ ಮಾಡಿರ್ತಕ್ಕಂಥ ಈ ಒಂದು ಗರುಡಗಂಬ ಮತ್ತು ಧ್ವಜಸ್ತಂಭವನ್ನು ತಾವೀಗ ನೋಡ್ತಾ ಇದ್ದೀರಾ. ಮುಂಬದಿಯಲ್ಲಿ ಗಣೇಶನ ಮೂರ್ತಿಯನ್ನು ಕೆತ್ತನೆ ಮಾಡಿದ್ದಾರೆ. ಹಿಂಬದಿಯಲ್ಲಿ ನಂದಿಯ ಮೂರ್ತಿಯನ್ನು ಕೆತ್ತನೆ ಮಾಡಿರ್ತಕ್ಕಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥದ್ದು. ಈಶ್ವರನ ಪುತ್ರನಾಗಿರ್ತಕ್ಕಂಥ ಗಣೇಶ ಮೂರ್ತಿಯನ್ನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಗರ್ಭಗುಡಿಯಲ್ಲಿ ಮತ್ತು ಧ್ವಜಸ್ತಂಭದಲ್ಲಿ ಮಾಡಿರ್ತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಈಗ ಈ ಒಂದು ದೇವಸ್ಥಾನದ ಗರ್ಭಗುಡಿಯ ಒಂದು ಮುಂಭಾಗದ ನೋಟವನ್ನು ಈಗ ತಾವೀಗ ನೋಡ್ತಾ ಇದ್ದೀಗ. ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಪ್ರಾಂಗಣವನ್ನು ತಾವೀಗ ನೋಡ್ತಾ ಇದ್ದೀರಾ. ಮುಂಭಾಗದಲ್ಲಿ ನಾಲ್ಕು ಕಂಬಗಳ ಸಹಿತವಾಗಿ ನಿಲ್ಲಿಸ್ತಕ್ಕಂಥ ಈ ಒಂದು ಗೋಪುರವನ್ನು, ಮಂಟಪವನ್ನು ತಾವು ನೋಡ್ತಾ ಇದ್ದೀಗ. ಅದರ ಮೇಲೆ ತ್ರಿನೇಶ್ವರ ಸ್ವಾಮಿ ಸನ್ನಿಧಿ ಅಂತ ಎಂಬುದಾಗಿ ಬರೆಯಲಾಗಿದೆ. ಇದು ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ಒಂದು ಮುಖ್ಯ ದ್ವಾರ. ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ಎಡಬಲಗಳಲ್ಲಿ ದೈವವಿಧಿಯ ದ್ವಾರಪಾಲಕರು ಇರತಕ್ಕಂಥದ್ದು ತಾವು ನೋಡ್ತಾ ಇದ್ದೀರಾ. ಅದಕ್ಕೆ ಶುದ್ಧಿ ಮಾಡಿ ಎಣ್ಣೆಯನ್ನು ಹಚ್ಚಿ ವಿಶೇಷವಾಗಿ ಕಂಗೊಳಿಸುವಂತೆ ಮಾಡಿರ್ತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರಿ. ಈಗ ನೋಡಿ, ಎಡಬಲಗಳಲ್ಲಿ ದೈವವಿಧಿಯ ದ್ವಾರಪಾಲಕರು ಇದ್ದಾರೆ. ಕೆಲವು ಇದು ದೇವಸ್ಥಾನದ ಗರ್ಭಗುಡಿಯ ಒಳಕ್ಕೆ ಪ್ರವೇಶ ಮಾಡೋ ಸಮಯದಲ್ಲಿ ತ್ರಿನೇಶ್ವರ ಸ್ವಾಮಿ ದೇವಸ್ಥಾನದ ಪ್ರಮುಖವಾಗಿರತಕ್ಕಂಥ ಒಂದು ಮುಖ್ಯ ದ್ವಾರ ಇದಾಗಿದೆ.
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಥಾವಿಧಿಯಂತೆ ಅರಮನೆ ಆವರಣದಲ್ಲಿರುವಂತಹ ಶ್ರೀ ತ್ರಿನೇಶ್ವರ ಸ್ವಾಮಿಯವರಿಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಿಲ್ಲಾ ಖಜಾನೆಯಲ್ಲಿ ಭದ್ರತೆಗಾಗಿ ಇಡಲಾಗಿರುವಂತಹ ಚಿನ್ನದ ಕೊಳಗವನ್ನು ಈ ದಿನ ತರಲಾಗಿದೆ. ಶ್ರೀಮನ್ ಮೈಸೂರು ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರ ಅಭಿಲಾಷೆಯಂತೆ ಮಹಾಶಿವರಾತ್ರಿ ದಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಒಂದು ಕೊಳಗದ ದರ್ಶನವನ್ನು ಮಾಡಿಸುವಂತಹ ಸದುದ್ದೇಶದಿಂದ ಈ ದಿನ ತಂದು ಶುಚಿಗೊಳಿಸಿ ದೇವರಿಗೆ ಧಾರಣೆ ಮಾಡುವಂಥ ವಿಚಾರದಲ್ಲಿ ಈ ಕ್ರಮ ಕೈಗೊಳ್ಳಲಾಗಿದೆ. ಹಾಗೆ ಪ್ರತಿ ವರ್ಷದಂತೆ ಈ ಸಾಲಿನಲ್ಲಿಯೂ ಸಹ ತ್ರಿನೇಶ್ವರ ಸ್ವಾಮಿಯವರ ಏಕದಶವಾರ ರುದ್ರಾಭಿಷೇಕದೊಂದಿಗೆ ಪ್ರಾತಃ ಕಾಲ ನಾಳೆ ಬೆಳಿಗ್ಗೆ 6 ಗಂಟೆಯಿಂದಲೇ ಶ್ರೀಯವರಿಗೆ ಅಭಿಷೇಕಾದಿಗಳೆಲ್ಲ ಮುಗಿದ ನಂತರ ಕೊಳಗವನ್ನು ಧಾರಣೆ ಮಾಡಿ ಭಕ್ತಾದಿಗಳ ದರ್ಶನಕ್ಕೆ ಮುಕ್ತಗೊಳಿಸಲಾಗ್ತದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀಯವರ ದರ್ಶನವನ್ನು ಸಾವಧಾನವಾಗಿ ಪಡೆಯಬೇಕಾಗಿ ಕೋರುತ್ತೇನೆ. ಹಾಗೆ ನಮ್ಮ ಏನು ಶಿವರಾತ್ರಿಯ ವಿಶೇಷವಾಗಿ ಈ ಬಾರಿ ಶನಿವಾರ ಮತ್ತು ಭಾನುವಾರವೂ ಕೂಡ ದರ್ಶನಕ್ಕಾಗಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಶನಿವಾರ ಮತ್ತು ಭಾನುವಾರವೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ದರ್ಶನವನ್ನು ಪಡೆಯಬೇಕಾಗಿ ಕೋರುತ್ತೇನೆ. ಶಿವರಾತ್ರಿಯ ವಿಶೇಷವಾಗಿ ನಮ್ಮ ಅರಮನೆ ಸಮೂಹ ದೇವಸ್ಥಾನಗಳ ವ್ಯವಸ್ಥಾಪಕರಾದಂತಹ ಶ್ರೀಮತಿ ಶೀಲಾರವರು ಕೂಡ ಅತ್ಯಂತ ಮುತುವರ್ಜಿಯಿಂದ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಹಾಗೂ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಎಲ್ಲರೂ ಬಂದು ಈ ವ್ಯವಸ್ಥೆಯನ್ನು ಸದುಪಯೋಗಪಡಿಸಿಕೊಂಡು ಶ್ರೀಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ತೇನೆ.
ಸರ್, ಅದು ವಿಶೇಷ ಮತ್ತು ಇತಿಹಾಸ ಹೇಳಿ.
ಇದು ಶ್ರೀಮನ್ ಮೈಸೂರು ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರು ಪುತ್ರ ಸಂತಾನಾರ್ಥವಾಗಿ ಶಿವನಲ್ಲಿ ಬೇಡಿಕೆ ಇಟ್ಟ ಕಾರಣ ಶ್ರೀ ಶ್ರೀಕಂಠದತ್ತ ನರಸಿಂಹರಾಜರ ಒಡೆಯರವರ ಜನನದ ತರುವಾಯ ಅರಮನೆ ರಕ್ಷಕರಾದಂತಹ ತ್ರಿನೇಶ್ವರ ಸ್ವಾಮಿಯವರಿಗೆ ಒಂದು ಚಿನ್ನದ ಕೊಳಗವನ್ನು ಕೊಟ್ಟಿದ್ದಾರೆ. ಆ ಚಿನ್ನದ ಕೊಳಗವೇ ಈಗ ನಾವು ಶಿವರಾತ್ರಿಯ ಪ್ರಯುಕ್ತ ದರ್ಶನ ಮಾಡ್ತಾ ಇರುವಂತಹ ಈ ಒಂದು ಚಿನ್ನದ ಪ್ರಭಾವ. ತೂಕ ಸುಮಾರು ಅಂದಾಜು 11 ಕೆಜಿ ತೂಕ ಇದೆ. ದಯಮಾಡಿ ಎಲ್ಲರೂ ಬಂದು ದರ್ಶನ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಬೇಕಾಗಿ ಕೋರ್ತೇನೆ. ಬೆಳಗ್ಗೆಯಿಂದ 1 ಗಂಟೆ ಇರುತ್ತೆ, 4 ಗಂಟೆಯಿಂದ 8 ಗಂಟೆವರೆಗೂ ಇರುತ್ತೆ.
ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ದಯಮಾಡಿ ನಿಮಗೋಸ್ಕರವಾಗಿ ಒಂದು ವಿಡಿಯೋವನ್ನು ಭಾಳ ಕಷ್ಟಪಟ್ಟು ಮಾಡ್ಕೊಬಂದಿದ್ದೀನಿ. ಬೆಳಗ್ಗೆ 9 ಗಂಟೆಗೆ ಹೋಗಿ ಕಾಯ್ಕೊಂಡಿದ್ದು, ಸುಮಾರು 11:30ಗೆ ಈ ಒಂದು ಚಿನ್ನ ಕೊಡಗವನ್ನು ಟ್ರೆಜರಿಯಿಂದ ತಗೊಂಬಂದಿದ್ರು. ಆವಾಗ ವೀಡಿಯೋವನ್ನು ಮಾಡಿ ತಮಗಾಗಿ ಇಲ್ಲೊಂದು ವಿಡಿಯೋವನ್ನು ಪ್ರದರ್ಶನ ಮಾಡ್ತಾಯಿದ್ದೀನಿ. ಇಲ್ಲಿ ಟ್ರೆಜರಿಯಿಂದ ತಂದ ಮೇಲೆ ದೇವಸ್ಥಾನದ ಒಂದು ಸುಪರ್ದಿಗೆ ಈ ಒಂದು ಕೊಳಗವನ್ನು ಕೊಡಲಾಗತ್ತೆ. ಆದ ಕಾರಣವಾಗಿ ಎಲ್ಲ ರೀತಿ ದಾಖಲೆಗಳನ್ನು ಸಿದ್ಧ ಮಾಡಿ ದೇವಸ್ಥಾನದ ಆಡಳಿತ ಮಂಡಳಿ ಏನಿದೆ, ದೇವಸ್ಥಾನದ ಅರ್ಚಕರೇನಿದ್ದಾರೆ, ದೇವಸ್ಥಾನದ ಮೇಲ್ವಿಚಾರಕರು ಯಾರಿದ್ದಾರೆ, ಮುಜರಾಯಿ ಇಲಾಖೆಯವರು ಎಲ್ಲರೂ ಕೂಡ ಇಲ್ಲಿ ಇದಕ್ಕೆ ಒಂದು ಸಹಿಯನ್ನು ಮಾಡಿ ಅದನ್ನು ತನ್ನ ಸುಪರ್ದಿಗೆ ತೆಗೆದುಕೊಳ್ಳಬೇಕು. ತದನಂತರ ಈ ಒಂದು ದರ್ಶನ ಆದಮೇಲೆ, ಶಿವರಾತ್ರಿ ದರ್ಶನ ಆದ ಮೇಲೆ ತದನಂತರ ಯಥಾಪ್ರಕಾರವಾಗಿ ಅದೇ ರೀತಿ ದಾಖಲೆಗಳನ್ನು ಸೃಷ್ಟಿಪಡಿಸಿ ತದನಂತರ ಯಥಾಪ್ರಕಾರವಾಗಿ ಆ ಟ್ರೆಜರಿಗೆ ಜಿಲ್ಲಾ ಖಜಾನೆಗೆ ತೆಗೆದುಕೊಂಡೋಗಿ ಇಡಲಾಗುತ್ತೆ. ಭಾಳ ವಿಶೇಷವಾಗಿರ್ತಕ್ಕಂಥ ಭದ್ರತೆಯಲ್ಲಿ ಇದನ್ನು ತೊಗೊಂಡೋಗಿ ಇಡಲಾಗುತ್ತೆ. ಸುಮಾರು 11 ಕೆಜಿ ತೂಕ ಇರತಕ್ಕಂಥ ಬೆಲೆ ಬಾಳುವಂತಹ ಈ ಒಂದು ಚಿನ್ನದ ಕೊಳಗ ಅಥವಾ ಚಿನ್ನದ ಮುಖವಾಡ, ಸಂಪೂರ್ಣ ಮುಖವಾಡ ಸಮೇತ, ಹಾಗಾಗಿ ಕಾವೇರಿ ಸಮೇತ, ಗಂಗೆ ಸಮೇತ ಈ ಒಂದು ಕೊಳಗವನ್ನು ಪರಿಶೀಲನೆ ಮಾಡಿ ಏನೇನು ಒಡವೆಗಳು ಹಾಕಿದ್ದಾರೆ, ಏನೇನು ಕಿವಿ ಓಡೆ ಇದೆ, ಮೂಗು ಒಡವೆ ಏನಿದೆ ಎಲ್ಲವೂ ಕೂಡ ದಾಖಲೆ ಮಾಡಿ ಅದೇ ರೀತಿ ಅವರಿಗೆ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೆ ಸುಪರ್ದಿಗೆ ಕೊಡಲಾಗುತ್ತೆ. ತದನಂತರ ವಾಪಸ್ ಪಡಿಬೇಕಾದ್ರೆ ಅದೇ ರೀತಿ ಏನೇನು ನಮೂದು ಮಾಡಿದೆ, ದಾಖಲಾತಿ ನಮೂದುಗಳನ್ನು ಮಾಡಿದ್ಯೋ ಅದೇ ಪ್ರಕಾರ ವಾಪಸ್ ಪಡೆದು ಜಿಲ್ಲಾ ಖಜಾನೆಗೆ ತೆಗೆದುಕೊಂಡು ಹೋಗಿದ್ದಾಗುತ್ತೆ. ನೋಡಿ, ದೇವಸ್ಥಾನದ ಆಡಳಿತ ಮಂಡಳಿಯವರು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿರ್ತಕ್ಕಂಥ ವಿಚಾರವಾಗಿ ಸಹಿ ಮಾಡ್ತಾ ಇರತಕ್ಕಂಥದ್ದು ತಾವೀಗ ನೋಡ್ತಾ ಇದ್ದೀರ. ಈಗ ನೋಡಿ, ದೇವಸ್ಥಾನದ ಎಲ್ಲ ಆಡಳಿತ ಮಂಡಳಿಯವರು ಕೂಡ ಈ ಒಂದು ಕೊಳಗವನ್ನು ತಮ್ಮ ಸುಪರ್ದಿಗೆ ತೆಗೆದುಕೊಂಡಿರೋದಕ್ಕೋಸ್ಕರವಾಗಿ ಸಾಕ್ಷ್ಯ ಸಮೇತವಾಗಿ ಸಹಿ ಮಾಡ್ತಾ ಇರತಕ್ಕಂಥದ್ದನ್ನು ತಾವೀಗ ನೋಡ್ತಾ ಇದ್ದೀರ. ಈಗ ಭಾಳ ಎಲ್ಲವೂ ಕೂಡ ದಾಖಲಾತಿ ಸಮೇತ ತುಂಬ ಮುತುವರ್ಜಿಯಿಂದ ಭದ್ರತೆಯಿಂದ ಮಾಡಲಾಗುತ್ತೆ. ಆದ ಕಾರಣ ತುಂಬ ಬೆಲೆ ಬಾಳತಕ್ಕಂಥ ಸುಮಾರು 11 ಕೆಜಿ ಇರತಕ್ಕಂಥ ಈ ಚಿನ್ನದ ಕೊಳಗ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳ್ತಕ್ಕಂಥದ್ದು. ಆದ ಕಾರಣವಾಗಿ ಸೂಕ್ತ ಭದ್ರತೆಯೊಂದಿಗೆ ಇಲ್ಲಿ ದೇವಸ್ಥಾನ ಸುಪರ್ದಿಗೆ ಇವತ್ತು 7ನೇ ತಾರೀಕು 7/3/2024 ಕೊಡಲಾಗತ್ತೆ. ನೋಡಿ, ಕಣ್ತುಂಬ ನೋಡಿ ಈಶ್ವರನಿಗೆ ಅರ್ಪಣೆ ಮಾಡಿ ನಾನು ಆದಿತ್ಯ ಲೋಕೇಶ್ ಅಲ್ಲಿ ಹೋಗಿ ಒಂದು ವಿಡಿಯೋವನ್ನು ಮಾಡ್ಕೊಂಡ್ಬಂದಿರ್ತಕ್ಕಂಥದ್ದು. ನಮಗೆ ಸಾಕ್ಷಿ ಸಿಗಲಿ ಅಂತ ಹೇಳೋಕ್ಕೋಸ್ಕರವಾಗಿ ಅಂತ ಮಾಡಿದ್ದೀನಿ ಒಂದು. ತದನಂತರ ಈ ಒಂದು ಚಿನ್ನದ ಕೊಳಕವನ್ನು ಅರಮನೆ ಆಡಳಿತ ಮಂಡಳಿಯ ಸುಬ್ರಹ್ಮಣ್ಯರವರು, ತಹಶೀಲ್ದಾರ್ ಅವರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಕೂಡ ಇರ್ತಕ್ಕಂಥದ್ದು ತಾವೇ ನೋಡ್ತಾ ಇದ್ದೀರಾ. ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಪರವಾಗಿ ಆದಿತ್ಯ ಲೋಕೇಶ್ ನಮಸ್ಕಾರ. ಈ ಒಂದು ವಿಡಿಯೋವನ್ನು ದಯಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.